ನೋಡಿ, ಇವತ್ತಿನ ದಿನ ಇಂಟ್ರೆಸ್ಟಿಂಗ್ ಏನು ಅಂದರೆ, ಹೈಕೋರ್ಟ್ನಲ್ಲಿ ಒಂದು ಸಿದ್ದರಾಮಯ್ಯನವರಿಗೆ ಸಂಬಂಧಿಸಿದ ಅರ್ಜಿಯ ವಿಚಾರಣೆ, ಇನ್ನೊಂದು ಉಪಮುಖ್ಯಮಂತ್ರಿ dk shivakumarಗೆ ಸಂಬಂಧಿಸಿದ ಪ್ರಕರಣವೊಂದರ ತೀರ್ಪು ಕೂಡ ಬರೋದಿತ್ತು ಇವತ್ತು. ಡಿವಿಷನಲ್ ಬೆಂಚು ತೀರ್ಪು ಕೊಡ್ತು. ಯಾವ ಪ್ರಕರಣ ಅಂದ್ರೆ ಇದು, ಈಗ dk Shivakumar ಮೇಲೆ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ಕೇಸ್ ದಾಖಲಾಗಿತ್ತು 2020. ಅದನ್ನು CBIಗೆ ಕೊಡುವ ತೀರ್ಮಾನವನ್ನು ಆಗಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಕ್ಯಾಬಿನೆಟ್ ತಗೊಂಡಿತ್ತು. CBI ತನಿಖೆ ಶುರುವಾಗಿತ್ತು, ಇನ್ನೇನು ಮುಗಿತಾನೂ ಬಂದಿತ್ತು ಅದು. ಈಗಿನ ಕ್ಯಾಬಿನೆಟ್ಟು, ಸಿದ್ದರಾಮಯ್ಯನವರ ನೇತೃತ್ವದ ಕ್ಯಾಬಿನೆಟ್ಟು, CBIಗೆ ಯಡಿಯೂರಪ್ಪನವರು ಕೊಟ್ಟ ಅನುಮತಿಯನ್ನು ವಾಪಸ್ ತಗೊಳ್ತಾ ಇದ್ದೀವಿ ಅಂತ ತೀರ್ಮಾನ ತಗೊಂಡ್ಬಿಡ್ತು. ವಾಪಸ್ ತಗೋತಾ ಇದ್ದೀವಿ ನಾವು ಅಂತ. ವಾಪಸ್ ತಗೊಂಡು CBI ಅಲ್ಲ, ಲೋಕಾಯುಕ್ತರ ತನಿಖೆ ಮಾಡಲಿ ಅಂತ. ರಾಜ್ಯ ಸರ್ಕಾರದ ತೀರ್ಮಾನದ ಮೇರೆಗೆ ಫೈಲು ಲೋಕಾಯುಕ್ತಕ್ಕೆ ಹೋಯಿತು. ಲೋಕಾಯುಕ್ತ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. dk shivakumarಗೆ ನೋಟಿಸ್ ಕೊಟ್ಟು ಇವರು ವಿಚಾರಣೆಗೆ ಹಾಜರಾಗಿ ನಡೀತಾ ಇದೆ ಆ ಪ್ರಾಸೆಸ್ಸು. ಆ ಲೋಕಾಯುಕ್ತ ತನಿಖೆ ನಡೀಬಾರ್ದು ಅಂತ CBI ರಾಜ್ಯ ಹೈಕೋರ್ಟ್ ಮುಂದೆ ಒಂದು ಅಪ್ಲಿಕೇಶನ್ ಹಾಕ್ಕೊಂಡಿತ್ತು. ಅದರ ಜೊತೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಕೂಡ ಇನ್ನೊಂದು ಅಪ್ಲಿಕೇಶನ್ ಹಾಕ್ಕೊಂಡ್ರು, ಕ್ಯಾಬಿನೆಟ್ ನಿರ್ಣಯ ತಗೊಂಡಿದ್ದೆ ತಪ್ಪು ಅಂತ. ಎರಡನ್ನೂ ಕ್ಲಬ್ ಮಾಡಿ ಒಂದೇ ವಿಷಯಕ್ಕೆ ಸಂಬಂಧಿಸಿದ್ದಾದ್ರಿಂದ ಎರಡನ್ನೂ ಕ್ಲಬ್ ಮಾಡಿ ವಿಚಾರಣೆ ನಡೆಸುವ ತೀರ್ಮಾನಕ್ಕೆ ಹೈಕೋರ್ಟ್ ಬಂದಿತ್ತು. ಡಬಲ್ ಬೆಂಚು ವಾದ ಪ್ರತಿವಾದಗಳನ್ನು ಬೆಂಚ್ ಕೇಳಿಸ್ಕೊಂಡಿತ್ತು. ಇವತ್ತಿಗೆ ಆರ್ಡರ್ಸ್ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತಿನ ಆರ್ಡರ್ ಏನಪ್ಪ ಹಂಗಿದ್ರೆ, ಈ ವಿಷಯ ನಮಗೆ ಸಂಬಂಧನೇ ಪಡೋದಿಲ್ಲ ಅಂದ್ಬಿಡ್ತು ಹೈಕೋರ್ಟು. ನೀವು ಬ್ರಾಡರ್ ಸೆನ್ಸ್ನಲ್ಲಿ ನೋಡೋದಕ್ಕೆ ಹೋದರೆ ರಾಜ್ಯಗಳಿಗೆ ಇರುವ ಸ್ವಾಯತ್ತತೆ, ಕೇಂದ್ರಗಳಿಗೆ ಇರುವ ಅಧಿಕಾರ, ಅದರ ಮಧ್ಯದ ಪ್ರಕರಣ ಇದು. CBI ಕೇಂದ್ರೀಯ ತನಿಖಾ ಸಂಸ್ಥೆ, ಸೆಂಟ್ರಲ್ ಗೌರ್ಮೆಂಟಿಗೆ ಸಂಬಂಧಿಸಿದ್ದು. ಕ್ಯಾಬಿನೆಟ್ಟು CBI ತನಿಖೆ ಕೊಟ್ಟ ಆದೇಶವನ್ನು ವಾಪಸ್ ತಗೊಂಡಿದ್ದೀವಿ ಅಂತಾರೆ. ಆ ಹಕ್ಕು ರಾಜ್ಯಗಳಿಗಿದೆ, ನಾನು ಬ್ರಾಡರ್ ಸೆನ್ಸ್ನಲ್ಲಿ ಹೇಳ್ತಾ ಇರೋದು. ಹಂಗಿದ್ದ ಮೇಲೆ ಅವ್ರಿಗೂ ಇವ್ರಿಗೂ ಒಂದು ತಿಕ್ಕಾಟ ಬಂದಿದೆ. ಇಬ್ಬರಿಗೂ ತಿಕ್ಕಾಟ ಬಂದ ಸಂದರ್ಭದಲ್ಲಿ ನಮ್ಮ ಸಂವಿಧಾನ ಹೇಳುತ್ತೆ, 131ನೇ ಕಲಂನಡಿಯಲ್ಲಿ ಇದನ್ನು ಬಗೆಹರಿಸುವ ವ್ಯಾಪ್ತಿ ಇರೋದು ಸುಪ್ರೀಂ ಕೋರ್ಟಿಗೆ ಮಾತ್ರ. ಕಲಂ 131 ಹೇಳುತ್ತೆ, ರಾಜ್ಯ ಮತ್ತು ಕೇಂದ್ರದ ನಡುವೆ ತಿಕ್ಕಾಟ ಬಂದಾಗ, ರಾಜ್ಯ ರಾಜ್ಯಗಳ ಮಧ್ಯದಲ್ಲಿ ತಿಕ್ಕಾಟ ಬಂದಾಗ, ಅದು ಯಾವುದೇ ಸ್ವರೂಪದ ತಿಕ್ಕಾಟ ಆಗಿರಲಿ, ಅದು ಸುಪ್ರೀಂ ಕೋರ್ಟಿನ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳುತ್ತೆ. ಆದ್ದರಿಂದ ಈ ಪ್ರಕರಣವನ್ನು ಸುಪ್ರೀಂ ಕೋರ್ಟಿಗೆ ತೆಗೆದುಕೊಂಡು ಹೋಗಿ ಅಂತ, ಮೇಂಟೆನಬಿಲಿಟಿ ಇಲ್ಲ ಈ ಅರ್ಜಿಗಳಿಗೆ ಅಂತ ಹೇಳಿ ಹೈಕೋರ್ಟ್ ಅದನ್ನು ವಜಾ ಮಾಡಿದೆ. ತಾತ್ಪರ್ಯ, dk shivakumarಗೆ ಇದು ಸೋಲು ಅಲ್ಲ, ಗೆಲುವು ಅಲ್ಲ, ರಿಲೀಫು ಅಲ್ಲ, ಟೆನ್ಷನ್ನು ಅಲ್ಲ. ಇಲ್ಲಿ ಮಾಡುವ ಬಡದಾಟವನ್ನು ಅಲ್ಲಿ ಮಾಡ್ಬೇಕಷ್ಟೇ. ಈಗ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಉದ್ದ ಟ್ವೀಟ್ ಮಾಡಿದ್ದಾರೆ, ಹೋರಾಟ ಮುಂದುವರೆಯುವುದು ಅನ್ನುವ ಅರ್ಥದಲ್ಲಿ ಟ್ವೀಟ್ ಇಲ್ಲಿ ನೋಡ್ತಾ ಇದ್ದೀರಿ.
ಸುಪ್ರೀಂ ಕೋರ್ಟ್ನಲ್ಲೂ ನಾನು ಹೋರಾಟವನ್ನು ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ. DK Shivakumar ಮೊದಲೇ ಹೇಳಿದರು, ಏನು ತೀರ್ಪು ಬಂದರೂ ಅದನ್ನು ದೇವರ ಪ್ರಸಾದ ಅಂತ ನಾನು ಸ್ವೀಕಾರ ಮಾಡ್ತೀನಿ ಅಂದಿದ್ದರು. ಈಗ ತೀರ್ಪು ಹಿಂಗೆ ಬಂದಿದೆ. ದಿಲ್ಲಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸಿನ ವಿಚಾರಣೆ ಮುಂದುವರಿಯುತ್ತೆ. ತಲೆನೋವು ಬೆಂಗಳೂರಿನಿಂದ ದಿಲ್ಲಿಗೆ ಶಿಫ್ಟ್ ಆದಂಗೆ ಈಗ ನೋಡೋಣ ಅಲ್ಲೇನಾಗತ್ತೋ. ಇದರೊಂದಿಗೆ ಇವತ್ತಿನ News Hour ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.